ಏನಪ್ಪ ಬೆನಿಫಿಟ್ಸ್ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ವೈಟ್ ರೂಟ್ಸ್ ಫಾರ್ಮ್ ಆಗಿದ್ದಾವೆ. ಎರೆಹುಳ ಅನ್ನೋದು ನಾವು ಎಷ್ಟು ತೋಡಿದ್ರೂ ಸಿಗ್ತಾ ಇರಲಿಲ್ಲ. ಸೊ ಆ ಅರ್ಥವಾಮ್ಸ್ ಅನ್ನೋದು ನಮಗೆ ಮೇಲೆಗಡೆನೆ ಕಾಣಿಸುತ್ತೆ. ನಮಸ್ತೆ, ನನ್ನ ಹೆಸರು ಭರತ್ ಅಂತ ಹೇಳ್ಬಿಟ್ಟು, ಯುವ ರೈತ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ನನಗೆ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ ನಮ್ಮ ಶಶಿ ಸರ್. ಸೊ ಅವ್ರನ್ನ ನೋಡಿಕೊಂಡು ನಾವು ಅಗ್ರಿಕಲ್ಚರಲ್ಲಿ ಯಾವ ಥರ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವ್ರನ್ನ ಫಾಲೋ ಮಾಡಿಕೊಂಡು ಮಾಡ್ತಾ ಇದ್ದಿದ್ದಂಥದ್ದು. ಫಸ್ಟು ನಾನು ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಬೇಕಾದ್ರೆ ನನಗೆ ಏನೂ ಗೊತ್ತಿರಲಿಲ್ಲ. ಸೊ ಟೆನ್ ಟು ಫಿಫ್ಟೀನ್ ಇಯರ್ಸಿಂದನೂ ಅಗ್ರಿಕಲ್ಚರು ನಾವು ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಸೊ ಮೇಜರಾಗಿ ನಮಗೆ ಅಗ್ರಿಕಲ್ಚರಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ ಅಂತ ಹೇಳಿದ್ರೆ, ಬೆಳೆ ಹಾಕಿಟ್ ಹಾಕಿದ ಟೈಮ್ಗೆ ಬೆಳೆ ರೇಟ್ ಬರಲ್ಲ, ಮತ್ತು ರೇಟ್ ಇರೋ ಟೈಮಲ್ಲಿ ಬೆಳೆ ಬರಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಟೀಕೆ ಮಾಡ್ತಾಯಿದ್ರು. ಫಸ್ಟ್ ನಾನು ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ವ್ಯಂಗ್ಯ ಮಾಡಿದ್ರು, ಮತ್ತು ಅಗ್ರಿಕಲ್ಚರಲ್ಲಿ ಸ್ಕೋಪ್ ಇಲ್ಲ, ಈ ಥರ ನಾವು ನಾವೇ ಆ್ಯಕ್ಚುಲಿ ಲೋ ಆಗ್ಬಿಟ್ಟಿದ್ರಿ. ಫಸ್ಟ್ ನಾನು ಆ ಓಪನ್ ಫೀಲ್ಡ್ ಕ್ರಾಪ್ಸ್ ಮಾಡ್ತಾಯಿದ್ದೆ, ಟೊಮೊಟೊ ಮತ್ತು ಫ್ಲವರ್ಸು, ರೋಸು ಇವೆಲ್ಲ ಮಾಡ್ತಾಯಿದ್ರಿ. ನಮ್ಮ ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನೋ ಆಗ್ತಾ ಇದ್ದಿದ್ದು ಅಂತ ಹೇಳಿದ್ರೆ, ಈಗ ಮಳೆ ಬಂದ್ಬಿಡ್ತಾ ಇತ್ತು. ಸೊ ಮಳೆಗಾಲದಲ್ಲಿ ನಾವು ಆ್ಯಕ್ಚುಲಿ ಫ್ಲವರ್ಸ್ ಎಲ್ಲ ಹಾರ್ವೆಸ್ಟ್ ಮಾಡಿ ರೇಟ್ಗಳು ಸಿಗ್ತಾ ಇರಲಿಲ್ಲ, ಮತ್ತು ಮಾರ್ಕೆಟಿಂಗ್ ಎಲ್ಲ ಇರ್ತಾ ಇರಲಿಲ್ಲ ಅಷ್ಟೊಂದು ಆ ಬೀಳೋ ಟೈಮ್ಗೆ. ಸೊ ನಾನು ನನ್ನ ಥಾಟ್ ಬಂದಿದೆ ಪಾಲಿಹೌಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಪಾಲಿಹೌಸ್ ಮಾಡಿದ್ರೆ ನನಗೆ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ವೆದರ್ ಕಾನ್ಸ್ಟೆಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಪಾಲಿಹೌಸ್ ಮಾಡಿದ್ಮೇಲೆ ನಾನು ಫಸ್ಟು ಕ್ರಾಪ್ ಮಾಡಿದ್ದೆ ಕ್ಯಾಪ್ಸಿಕಮ್ ಅನ್ನೋದು. ಸೊ ಅರೌಂಡು ಫಸ್ಟ್ ಕ್ರಾಪಲ್ಲಿ ಒಂದು forty to fifty tons reach ಆಗಿದ್ದೀನಿ ಕಲರ್ ಕ್ಯಾಪ್ಸಿಕಮ್ ಮಾಡಿರೋವಂಥದ್ದು. ನನಗೆ ಆ್ಯನ್ ಆ್ಯಂಡ್ ಆವ್ರೇಜು ಕಲರ್ ಕ್ಯಾಪ್ಸಿಕಮಲ್ಲಿ ಸೆವೆಂಟಿ ರುಪೀಸ್ ಸಿಕ್ಕಿದೆ. ಸೊ ಅರೌಂಡ್ ನೀವು ಅರ್ಥ ಮಾಡ್ಕೊಬೋದು, ಸೆವೆಂಟಿ ರುಪೀಸ್ ಅಂತ ಹೇಳಿದ್ರೆ ಫಿಫ್ಟಿ ಟನ್ಸ್ಗೆ ತರ್ಟಿ ಫೈವ್ ಲ್ಯಾಕ್ಸ್ ಫಸ್ಟ್ ಇದರಲ್ಲೇ ನನ್ನ ಒಂದು ಪಾಲಿಹೌಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿರೋಂಥ ಅಮೌಂಟು ರಿಟರ್ನ್ ಆಯಿತು. ಮತ್ತೆ ನಾವು ನೆಕ್ಸ್ಟ್ ಕ್ರಾಪ್ ರೊಟೇಷನ್ ಮಾಡಬೇಕು. ಮತ್ತೆ ಕ್ಯಾಪ್ಸಿಕಮ್ಗೆ ಹೋದರೆ ಮತ್ತೆ ಕ್ಯಾಪ್ಸಿಕಮ್ ಬೆಳೆ ಸರಿಯಾಗಿ ಆಗಲ್ಲ, ಕ್ರಾಪ್ ರೊಟೇಷನ್ ಮಾಡಬೇಕು. ಸೊ ನನಗೆ ಥಾಟ್ ಬಂದಿದೆ ಬಿ ವೈಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಮೇಜರಾಗಿ ಬರೋವಂಥ ಪ್ರಾಬ್ಲಮ್ಮೇ ಫಿಸೇರಿಯಂ ವಿಲ್ಟು, ಗಿಡ ಸಾಯೋಂಥ ಪ್ರಾಬ್ಲಮ್ಮು ಸಿಕ್ಕಾಪಟ್ಟೆ ಬರುತ್ತೆ. ಸೊ ಹಂಗಾಗಿ ನಾನೇನು ಮಾಡಿದೆ, ಈ ಒಂದು ಪ್ರಾಬ್ಲಮ್ಗೆ ಏನಪ್ಪ ಸೊಲ್ಯೂಷನ್ನು ಅಂತ ಹೇಳ್ಬಿಟ್ಟು ನೋಡಿದಾಗ ನಮ್ಮ ಶಶಿ ಸರು ಸ್ವ್ಯಾಶ್ ಕಂಪ್ನಿಯವ್ರದ್ದು ಪ್ರಾಡಕ್ಟ್ಸು ವಿಗರ್ ರೂಟ್ ಆಗ್ಬೋದು, ಗ್ರೋಫಿಟ್ ಆಗ್ಬೋದು, ರೂಟ್ ಝೆನ್ ಆಗ್ಬೋದು, ಮತ್ತು ಟ್ರೈಕೋಡರ್ಮ್ ಆಗ್ಬೋದು, ಈ ಒಂದು ಪ್ರಾಡಕ್ಟ್ಗಳು ನಾನು ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಪರ್ಸ್ನಲ್ ಆಗಿ ಫೀಲ್ ಆಗಿ ಸೊ ಆ ಪ್ರಾಡಕ್ಟ್ಗಳನ್ನ ತಂದ್ಬಿಟ್ಟು ನಾನು ಯೂಸ್ ಮಾಡಿದೆ. ಸೊ ಅದರಿಂದ ಏನಪ್ಪ ಬೆನಿಫಿಟ್ಸು ಅಂತ ಹೇಳಿದ್ರೆ, ನಮಗೆ ವೈಟ್ ರೂಟ್ಸ್ ಆಗ್ಬೋದು. ಈಗ ನೀವು ವಿಗರ್ ರೂಟಲ್ಲಿ ನೋಡ್ಬೋದು, one point five lakh spores ಇದ್ದಾವೆ, ಅದು ಯಾವ ಪ್ರಾಡಕ್ಟಲ್ಲೂ ಇಲ್ಲ. ನನಗೆ ತುಂಬ ಖುಷಿ ಆಯಿತು. ಮತ್ತು ನನ್ನ ನನ್ನನ್ನು ನೋಡಿ ರೈತರು ಸುಮಾರು ಜನ ಆ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿದ್ರು. ನಾನೇ ಫೀಲ್ಡ್ ವಿಸಿಟ್ ಮಾಡಿದ್ದೀನಿ. ಸೊ ಆ ಫೀಲ್ಡ್ ವಿಸಿಟ್ ಮಾಡಿರೋದ್ರಲ್ಲಿ ನೋಡಿದ್ವಿ, ತುಂಬ ಚೆನ್ನಾಗಿ ವೈಟ್ ರೂಟ್ಸ್ ಫಾರ್ಮ್ ಆಗಿದ್ದಾವೆ. ಮತ್ತು ಅರ್ಥವಾರ್ಮ್ ಅರ್ಥವಾಮ್ಸ್ ಅನ್ನೋದು ಸಿಕ್ಕಾಪಟ್ಟೆ, ಈ ಎರೆಹುಳ ಅನ್ನೋದು ನಾವು ಎಷ್ಟು ತೋಡಿದ್ರೂ ಸಿಗ್ತಾ ಇರಲಿಲ್ಲ, ಒಳಗಡೆ ಎಲ್ಲ ಹೋಗ್ಬೇಕಾಗಿತ್ತು, ನೋಡಿದ್ರೂ ಸಿಗ್ತಾ ಇರಲಿಲ್ಲ. ಸೊ ಆ ಅರ್ಥವಾಮ್ಸ್ ಅನ್ನೋದು ನಮಗೆ ಮೇಲೆಗಡೆನೆ ಕಾಣಿಸುತ್ತೆ. ಸೊ ನಾನು ಫಸ್ಟು ಏನು ಮಾಡಿದೆ, ಈ ಕೆಮಿಕಲ್ಸ್ ಅನ್ನೋದನ್ನ ರೆಡ್ಯೂಸ್ ಮಾಡ್ಕೊಂಬಂದೆ. ಮೈನ್ ಪ್ರಾಬ್ಲಮ್ ಬರುವಂಥದ್ದು ಬ್ಯಾಕ್ಟೀರಿಯಲ್ ವಿಲ್ಟು, ಫಿಸೇರಿಯಂ ವಿಲ್ಟು, ಈ ಒಂದಕ್ಕೆಲ್ಲ ಸೊಲ್ಯೂಷನ್ನು ನಮ್ಮ ಸ್ವ್ಯಾಶ್ ಕಂಪ್ನಿಯವ್ರದ್ದು ವಿಗರ್ ರೂಟ್ ಆಗ್ಬೋದು, ಗ್ರೋಫಿಟ್ ಆಗ್ಬೋದು, ರೂಟ್ಸ್ ಎನ್ ಆಗ್ಬೋದು, ಮತ್ತು ಟ್ರೈಕೋಡರ್ಮಾ ಆಗ್ಬೋದು. ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದಾಗ ಸಾಯಿಲ್ ಫರ್ಟಿಲಿಟಿನೂ ಅಷ್ಟೇ ತುಂಬ ಕಾನ್ಸ್ಟೆಂಟ್ ಇರುತ್ತೆ ನಮ್ಮದು. ಅಸಿಡಿಕ್ಕು ಆಗಲ್ಲ ಮತ್ತು ಆಲ್ಕಲೈನು ಆಗಲ್ಲ. ಸೊ ಅಸಿಡಿಕ್ ಆಗಿಬಿಟ್ಟಾಗ ನಾವು ಕೊಟ್ಟಿರೋಂಥ ಫಾಸ್ಫರಸ್ಸು, ಮಾಲಿಬ್ಡಿನಮ್ಮು, ಮೆಗ್ನೀಷಿಯಮ್ ಅನ್ನೋದೆಲ್ಲ ಲಾಕ್ ಆಗಿಬಿಡುತ್ತೆ. ಆಲ್ಕಲೈನ್ ಆದಾಗ ನಮಗೆ ಈ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಜಿಂಕು, ಐರನ್ನು, ಬೋರನ್ನು, ಮ್ಯಾಂಗನೀಸ್, ಈ ಒಂದು ಕಂಟೆಂಟ್ಸ್ ಎಲ್ಲ ಲಾಕ್ ಆಗಿಬಿಡುತ್ತೆ. ಶಶಿ ಸರ್ ವಿಡಿಯೋ ಫಾಲೋ ಮಾಡಿ. ಸೊ ಇದಕ್ಕೆಲ್ಲ ಯಾವ ಥರ ನಾನು ಇದಕ್ಕೆಲ್ಲ ಸೊಲ್ಯೂಷನ್ ಏನು ಅಂತ ಹೇಳ್ಬಿಟ್ಟು ಹುಡುಕಿದಾಗ ಅದೇ ನಾನು ಪಿ ಎಚ್ ಮೀಟರ್ ತಗೊಂಡು ಸಾಯಿಲ್ ಟೆಸ್ಟ್ ಮಾಡಿಕೊಂಡು, ಸೊ ನಾನೇ ಅದರಲ್ಲಿ ರಿಸಲ್ಟ್ನ ಕಂಡುಕೊಂಡು, ಸೊ ನಾನು ಬಿಫೋರ್ ರಿಸಲ್ಟು ಚೆಕ್ ಮಾಡಿದ್ದೀನಿ, ಮತ್ತು ನಾನು ಈ ಒಂದು product Swash company product use ಮಾಡಿದ್ಮೇಲೆನೂ check ಮಾಡಿದ್ದೀನಿ. ಸಾಯಿಲ್ ಫರ್ಟಿಲಿಟಿ ಅನ್ನೋದು ಕಾನ್ಸ್ಟೆಂಟ್ ಬಂದಿದೆ ನಮ್ಮದು. ಸೊ ಎರೆಹುಳ ಅನ್ನೋದು ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆಗಿದೆ. ಸೊ ದಯವಿಟ್ಟು ರೈತರು ಕೆಮಿಕಲ್ ಅನ್ನೋದು ತುಂಬ ಕಡಿಮೆ ಮಾಡಿ. ಯಾವುದೇ ಕಾರಣಕ್ಕೂ ಕೆಮಿಕಲ್ ಅನ್ನೋದು ಜಾಸ್ತಿ ಬಳಸ್ತಾ ಹೋದ್ರೆ ನಮ್ಮ ಫರ್ಟಿಲಿಟಿ ಹಾಳಾಗ್ಬಿಡುತ್ತೆ. ಸೊ ಈ ಥರದ್ದು ಬಳಸಿದಾಗ ಒಳಗಡೆ ಇರೋ ಬ್ಯಾಕ್ಟೀರಿಯಾಸ್ ಆಗಿರಲಿ, ಫಂಗಸ್ ಆಗಲಿ, ಇದೆಲ್ಲ ಸಾಯಿಸುತ್ತೆ. ಮತ್ತೆ ನಮಗೆ ಗುಡ್ ಬ್ಯಾಕ್ಟೀರಿಯಾಸು ಇಂಪ್ರೂವ್ ಆಗುತ್ತೆ. ನಿಮಗೆ ನೀವು ನೀವೇ ನೋಡ್ತೀರಾ, ಬೇಕು ಅಂದ್ರೆ ಈ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರೆ ನೀವೇ ಬೆಸ್ಟ್ ರಿಸಲ್ಟ್ ಅಂತ ಹೇಳ್ಬಿಟ್ಟು ಹೇಳ್ತೀರಾ. ಸೊ ನನ್ನ ಸ್ನೇಹಿತರದೆಲ್ಲನೂ ಆಕ್ಚುಲಿ ಬ್ಲೈಟ್ ಬಂದು ಸುಮಾರು ತೋಟಗಳು ಹಾಳಾಗ್ಬಿಟ್ಟು, ಇದು ಆಕ್ಚುಲಿ ನಾವು ಈಗ ನೋಡ್ತಾ ಇರೋದು ನೀವು ಸೆಕೆಂಡ್ ಕ್ರಾಪ್. ಫಸ್ಟ್ ಕ್ರಾಪ್ ಅಲ್ಲಿ ನಾವು around five to six ton harvest ಮಾಡಿದ್ವಿ. ಫಸ್ಟ್ ಕ್ರಾಪ್ ತ್ರೀ ನಾವು ಇದು ತ್ರೀ ಪ್ಲಾಂಟ್ಸ್ ಹಾರ್ವೆ ಇದು ಪ್ಲಾಂಟಿಂಗ್ ಮಾಡಿದ್ದು. ಮತ್ತೆ ಇದಕ್ಕೆಲ್ಲ ಒಂದು twenty to twenty four thousand plants harvest ಮಾಡಿದ್ರೆ six to seven tons reach ಆಗಿದ್ದೀವಿ. ಸೊ ಫಸ್ಟು ನಾವು ಫಸ್ಟು ನಾನು ಹಾರ್ವೆಸ್ಟ್ ಮಾಡಿ ಮಾರ್ಕೆಟ್ಗೆ ಹೋದಾಗ ನನ್ನ ಒಂದು per K G seven hundred rupees ನಾನು ಸೆಲ್ಲಿಂಗ್ ಮಾಡಿರೋದು. Up to one and half ಟನ್ವರೆಗೂ ನಾನು ಸೆವೆನ್ ಹಂಡ್ರೆಡ್ ರುಪೀಸಲ್ಲೇ ಕೊಟ್ಟಿದ್ದೀನಿ. ಅದಾದಮೇಲೆ ನಮಗೆ three hundred four hundred on and average ನಾವು ಲೆಕ್ಕ ಹಾಕೊಂಡಾಗ ನನಗೆ three fifty rupees per K ಜಿಗೆ ಪ್ರಾಫಿಟ್ ಪ್ರಾಫಿಟಲ್ಲಿದ್ದೀನಿ. ನೀವು ಲೆಕ್ಕ ಮಾಡ್ಕೊಬೋದು, ಒಂದು ಸಿಕ್ಸ್ ಟನ್ಗೆ ಒಂದು ತ್ರೀ ತ್ರೀ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರೆ ನಿಮ್ಗೆ almost eighteen to twenty lakhs ಇದರಲ್ಲಿ ಪ್ರಾಫಿಟ್ ಆಗಿರೋವಂಥದ್ದು. ಸೊ ನಮ್ಮ ರೈತರು ಏನು ಮಾಡ್ತಾರೆ, ಕೆಮಿಕಲ್ಲು ಹಿಂಗೆ వాడు ఎవడో చెప్పే పది ఇరవై పది ఇరవై ఆరు లేదా ఇరవై నాలుగు ఇరవై నాలుగు ఇరవై ఇరవై ಏಳ್ರ ಬಾಗ వచ్చిಡ್ಸುಂದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತೆ ಅದನ್ನೇ ಹಾಕ್ತಾರೆ. ಮತ್ತೆ ಬೇರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಲಿ ಇಲ್ಲ ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಆಗಿರಲಿ ಕೊಡೋದಿಲ್ಲ. ಸೊ ಈ ಥರದ್ದು ಕೊಟ್ಟಾಗ ಏನಾಗ್ಬಿಡುತ್ತೆ, ನಮ್ಮದು ಫರ್ಟಿಲಿಟಿ, ಸಾಯಿಲ್ ಫರ್ಟಿಲಿಟಿ ಅನ್ನೋದು ತುಂಬ ಹಾಳಾಗ್ಬಿಡುತ್ತೆ. ಮತ್ತೆ ಈ wilt problem, major problem chrysanthemum ಅಲ್ಲಿ ಬರೋದು ಫಿಸೇರಿಯಂ ವಿಲ್ಟು, ಇದು ತುಂಬ ಆಗುತ್ತೆ. ಈಗ ನಾವು ಸಾಕಷ್ಟು ನೋಡ್ಬೋದು, ನಮ್ಮ ಒಂದು ಎಂಟೈರ್ ಕರ್ನಾಟಕದಲ್ಲಿ ತುಂಬಾ ಸೇವಂತಿಗೆ ಕಾಡ್ತಾ ಇರೋದು ಫಿಸೇರಿಯಂ ವಿಲ್ಟು. ಎಷ್ಟು ಜನ ಇದರಿಂದ ಸಫರ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಅದರಿಂದ ದಯವಿಟ್ಟು ಹೇಳ್ತಾ ಇದ್ದೀನಿ ಸ್ನೇಹಿತರುಗಳೇ, ನೋಡ್ರಿ, ಗ್ರೋಫಿಟ್ಟು ಮತ್ತೆ ಟ್ರೈಕೋ ಟ್ರೈಕೋಡರ್ಮಾ ಟ್ರೈಕೋವಿರ್ ಅಂತ ಹೇಳ್ಬಿಟ್ಟಿದೆ ಈ ಒಂದು ಪ್ರಾಡಕ್ಟ್ ಆಗಿರ್ಬೋದು, ಮತ್ತೆ ರೂಟ್ಸ್ ಎನ್ ಆಗಿರ್ಬೋದು, ಮತ್ತೆ neem three thousand P P M ಅಲ್ಲಿ ಅವೈಲಬಲ್ ಇರುತ್ತೆ. ಮತ್ತೆ ವಿಗರ್ ರೂಟು ಇದರಲ್ಲಿ ನಿಮಗೆ one and half lakh spores fix ಮಾಡಿರ್ತಾರೆ. ಮತ್ತೆ ನಿಮಗೆ ಗ್ರೋಫಿಟ್ಟಲ್ಲಿ ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಶು ಈ ಮೂರು ಕಂಟೆಂಟ್ನ ಫಿಕ್ಸ್ ಮಾಡಿರ್ತಾರೆ. ಸೊ ನಮಗೆ ಎಲ್ಲ ಥರನೂ ಹೆಲ್ಪ್ ಆಗುತ್ತೆ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಅಪ್ಟೇಕ್ ಮಾಡುತ್ತೆ. ನಾವು ಈ ಥರದ್ದು ಕೊಡೋದ್ರಿಂದ ನಮ್ಮ ಮಣ್ಣಲ್ಲಿ ಉಳ್ಕೊಂಡಿರುವಂಥ ಒಂದು ಏನು ಉಳ್ಕೊಂಡ್ಬಿಟ್ಟಿದೆ ಅದನ್ನು ಅಪ್ಟೇಕ್ ಮಾಡಿ ನಮ್ಮ ಗಿಡಕ್ಕೆ ಒದಗಿಸುತ್ತೆ. ಸೊ ಇದರಲ್ಲಿ ನೀವು ನೋಡ್ಬೋದು, ನಿಮಗೆ ಇದರಲ್ಲೇ ಮೆನ್ಷನ್ ಮಾಡಿರ್ತಾರೆ ಎನ್ ಪಿ ಕೆ ಮತ್ತು P S B K M B phosphorus stabilising bacteria ಯಾವ ಪ್ರಮಾಣದಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ನೀವು ಅಬ್ಸರ್ವ್ ಮಾಡ್ಬೋದು. ಮತ್ತು ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಎಷ್ಟು ಪ್ರಮಾಣದಲ್ಲಿ ಇದು ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೀವು ಬೆಸ್ಟ್ ರಿಸಲ್ಟು ಫಿಸೇರಿಯಂ ವಿಲ್ಟ್ಗೆ ಬೆಸ್ಟ್ ರಿಸಲ್ಟ್ ಯಾವುದಪ್ಪ ಅಂತ ಹೇಳಿದ್ರೆ ಸ್ವ್ಯಾಶ್ ಅವರ ನಮ್ಮ ಸ್ವ್ಯಾಶ್ ಅವರದ ವಿಗರ್ ರೂಟು ಮತ್ತು ಗ್ರೋಫಿಟ್ಟು, ರೂಟ್ಸನ್ನು ಮತ್ತು ಟ್ರೈಕೋಡರ್ಮಾ. ಈ ಒಂದು ಪ್ರಾಡಕ್ಟು ನೀವು ಕಡಿಮೆ ದರದಲ್ಲಿ, ನೀವು ಅರೌಂಡ್ ಜಾಸ್ತಿನೂ ಖರ್ಚಾಗಲ್ಲ ನಿಮಗೆ, ಎಲ್ಲ ಒಂದು ಟೂ ತೌಸಂಡ್ ರುಪೀಸ್ ಒಳಗಡೆ ಒಂದು ಪ್ಯಾಕೇಜ್ ನಿಮ್ಗೆ ಸಿಗುತ್ತೆ. ಸೊ ಇದನ್ನು ಯೂಸ್ ಮಾಡಿ ನೀವು ತುಂಬ ರಿಸಲ್ಟ್ನ ನೀವು ಕಣ್ಣಾರೆ ನೋಡ್ಬೋದು.